ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ ವಿಜಯ್ ಆರ್ ಬೋಳಶೆಟ್ಟಿ. ನನ್ನ Victoryart world ಕಲಾ ಜಗತ್ತಿಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನಾನು ನಿಮ್ಮ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ. ನಾನು ಬಂದಿರೋದೇನಕ್ಕೆ ಅನ್ನೋದನ್ನ ಭಾಳ ಬೇಗನೆ ಹೇಳ್ಬಿಡ್ತೀನಿ, ಭಾಳ ಜಲ್ದಿ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ YouTube ಚಾನಲಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಒಂದು ಬೆಲ್ ಬಟನ್ ಕಾಣಿಸ್ತಾ ಇದ್ದಾರೆ, ಅದನ್ನು ಒಂದು ಥಮ್ಸ್ ಅಪ್ ಕೊಡಿ. ಕಲೆ, ಕಲಾವಿದರ ಪರಿಚಯ, ವಸ್ತು, ವಿಷಯ, ಕಲಾ ಸಾಮಗ್ರಿಗಳು, ಕಲಾ ಪ್ರದರ್ಶನಗಳ ಬಗ್ಗೆ ಸತತವಾಗಿ ವಿಡಿಯೋಗಳನ್ನು ನಾನು ಇನ್ಮುಂದೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯ. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಯಾಕಂದ್ರೆ ಬಿಗಿನರ್ಸ್ ಯೂಟ್ಯೂಬರ್ಸ್ಗೆ ಒಂದು ಒಳ್ಳೆ ಮೈಕ್ ತಗೋಬೇಕು, ಆ ಬ್ಲಾಗ್ಸ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿರೋರು ಈ ವಿಡಿಯೋನ ಸಂಪೂರ್ಣವಾಗಿ ಸ್ವಲ್ಪ ಲೆಂತ್ ಆಗುತ್ತೆ. ಯಾಕಪ್ಪ ಅಂದರೆ ಹಂತ ಹಂತವಾಗಿ ನಾನು ಆದಷ್ಟು ನನಗೆಷ್ಟು ಗೊತ್ತಿದ್ನೋ ಆದಷ್ಟು ಅದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ನೇನು ತಡ ಮಾಡಲ್ಲ. ಹಾಗಾದರೆ ಅದು ಏನು ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಹಾಗಾದರೆ. ಓಕೆ, ಅದು ಬೇರೆ ಏನು ಅಲ್ಲ, ನಾನು ನಿಮಗೆ ಒಂದು ಅಮೆಝಾನಿಂದ ಒಂದು ಒಳ್ಳೆ ಪ್ರಾಡಕ್ಟ್ನ ತಂದಿದ್ದೀನಿ ಇವತ್ತು. ಸೊ ನನಗೆ ಭಾಳ ಮುಖ್ಯವಾಗಿ ಇದು ಬೇಕಾಗಿತ್ತು. ಸೊ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು. ಅಲ್ಲಿ ಈ ಚಿತ್ರದಲ್ಲಿ ಕಾಣಿಸ್ತಿರುವ ವ್ಯಕ್ತಿನ ತೋರಿಸ್ತೀನಿ ನೋಡಿ, ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಾರೆ. ಹೀಗೆ ಬೇರೆ ಬೇರೆ ಧ್ವನಿಗಳ ಮೂಲಕ ನಾನು ಮಾಡಬೇಕಾಗಿತ್ತು. ಅದಕ್ಕೆ ಒಂದು ಒಳ್ಳೆ ಕ್ವಾಲಿಟಿ ಮೈಕ್ ನನಗೆ ಬೇಕಾಗಿತ್ತು. ದೊಡ್ಡ ದೊಡ್ಡ ಮೈಕ್ಗಳನ್ನೆಲ್ಲ ತಗೊಂಡು ರೆಕಾರ್ಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದು 30,000 40,000 ಅಂತ. ಸೊ ಬಿಗಿನರ್ ಸ್ಟೇಜಲ್ಲಿದ್ದಾಗ ಸಣ್ಣ ಪುಟ್ಟ ಒಂದು ಮೈಕ್ಗಳನ್ನು ನಾನು ಹುಡುಕ್ತಾ ಇದ್ದೆ. ಅದರಲ್ಲಿ ಒಳ್ಳೆ ಸಜೆಸ್ಟ್ ಮೈಕ್ ಆಗಿದ್ದು ಸಿಕ್ಕಿರೋದು ನನಗೆ ಈ ಮೈಕ್ ಅಂತ ಹೇಳ್ತೀನಿ. ಇದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ನೋಡೋಣ ಏನೇನಿದೆ ಅಂತ. ಸೊ ಇವಾಗ ನಿಮ್ಮ ಮುಂದೆನೆ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ಅಮೆಝಾನ್ ಮೂಲಕ ತರಿಸಿದ್ದೀನಿ ಈ ಪ್ರಾಡಕ್ಟ್ನ. ಸೊ ಇದ್ರ ಕಾಸ್ಟ್ ಏನು, ಇದು ಏನು ವರ್ಕ್ ಮಾಡುತ್ತೆ, ಹೇಗೆ ಅನ್ನೋದನ್ನ ನೋಡೋಣ. ಸೊ ಫಸ್ಟಿಗೆ ನಾನು ಓಪನ್ ಮಾಡಿದಾಗ ಸೊ ಅದರದ ಬಿಲ್ ಮತ್ತೆ ಒಂದು ಬಾಕ್ಸ್ ಸಿಗ್ತಾ ಇದೆ. ಸೊ ಇದನ್ನ ಸೇಫ್ಟಿಯಾಗಿ ನನಗೆ ಪ್ಯಾಕ್ ಮಾಡಿ ಕೂಡ ಕಳಿಸಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಕಾಣಿಸ್ತಾ ಇದೆ ಚಿತ್ರದಲ್ಲಿ, ವಿಡಿಯೋದಲ್ಲಿ ನಿಮಗೆ ಉಲ್ಟಾ ಕಾಣಿಸ್ಬೋದು, ಆದ್ರೂ ಕೂಡ ಪ್ರಯತ್ನ ಮಾಡ್ತೀನಿ. Digitek DWM101 ಎನ್ನುವಂಥ ಒಂದು ಒಳ್ಳೆ ಪ್ರಾಡಕ್ಟ್ ಮೈಕ್ನ ನಾನು ಇವತ್ತು ತಗೊಂಡಿದ್ದೀನಿ. ಸೊ ಇದರ ಫೀಚರ್ಸ್ ಏನಿದೆ, ಇದು ಏನೇನು ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಸೊ ಫಸ್ಟಿಗೆ ನಾನು ಓಪನ್ ಮಾಡ್ತೀನಿ, ಏನೇನು ಮೈಕ್ ಇದೆ ಅಂತ ನೋಡೋಣ. ಹಾಗೆ ಮತ್ತೆ ಕ್ಯಾಮ್ರಾನ ನಾನು ಆನ್ ಮಾಡಿ ಉಲ್ಟಾ ಮಾಡಿ ಸೊ ಪ್ರತಿಯೊಂದು ಪ್ರಾಡಕ್ಟ್ನ ಬಗ್ಗೆ ನಿಮಗೆ ತಿಳಿಸ್ತೇನೆ. ಆದರೆ ನಿಮ್ಮ ಮುಂದೆ ಒಂದು ಹೊಸ ಪ್ರಾಡಕ್ಟ್ನ ನಾನು ಪ್ರಥಮವಾಗಿ ತಗೊಂಡು ಇದರ ಬೆಲೆ ಏನು ಅಂತ ಅನ್ನೋದನ್ನು ಸಂಪೂರ್ಣ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅದ್ರ ಬಗ್ಗೆ ತಿಳಿಯುತ್ತೆ. ಯಾರೆಲ್ಲ ಬಿಗ್ನರ್ಸ್ ಯೂಟ್ಯೂಬರ್ಸ್ ಇದ್ದೀರಿ, ಒಂದು ಒಳ್ಳೆ ಮೈಕ್ ತಗೊಂಡು ನಾವು ಒಳ್ಳೆ ಬ್ಲಾಗ್ ಮಾಡಬೇಕು ಅಥವಾ ಒಳ್ಳೆ ಕಂಟೆಂಟ್ನ ಇಟ್ಕೊಂಡು ಧ್ವನಿ ಏನು ವಾಯ್ಸ್ ಓವರ್ ಕೊಡಬೇಕು ಅನ್ನುವಂಥವ್ರು, ಸೊ ನೋಡಿ ನಾನು ನೋಡ್ತಾ ಇದ್ದೀನಿ ಈಗೆಲ್ಲ ಇದನ್ನು ಹೇಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು ಅಂತ. ಮೇಲೆ ಒಂದು ಕವರ್ ಇದೆ, ಸೊ ಆ ಕವರ್ನ ನಾನು ತೆಗಿತಾ ಇದ್ದೀನಿ ಇವಾಗ. ಸ್ವಲ್ಪ ವಿಡಿಯೋ ಲೆಂತ್ ಆಗುತ್ತೆ, ದಯವಿಟ್ಟು ಕೊನೆ ತನಕ ನೋಡಿ, ನಾನು ಏನು ತಡ ಮಾಡಲ್ಲ. ಸೊ ಇವಾಗ ಓಪನ್ ಮಾಡಿದೆ. ಸೊ ಈಗ ಆ ಬಾಕ್ಸನ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಕೆಲವೊಂದು ವಿಷಯಗಳು ನಿಮಗೆ ಉಲ್ಟಾ ಕಾಣುತ್ತೋ, ಓಕೆ ಉಲ್ಟಾ ಕಾಣ್ತಾ ಇದೆ. ಸೊ ಕ್ಯಾಮ್ರಾ ಬ್ಯಾಗ್ ಇರೋದ್ರಿಂದ ವಾವ್, ನೈಸ್. ಸೊ ಈಗ ಒಂದು ಒಳ್ಳೆ ಪೌಚ್, ವಾಟರ್ ಪ್ರೂಫ್ ಪೌಚು, ಮತ್ತು ನೋಡಿದ್ರೆ ತುಂಬ ಅಟ್ರಾಕ್ಟಿವ್ ಪೌಚ್ ಇದು ಇದಾಗಿದೆ. ಇವಾಗ ನಾನು ಓಪನ್ ಮಾಡ್ತೀನಿ, ನೋಡೋಣ. ವಾವ್, ಸೊ ನೈಸ್, ತುಂಬ ಚೆನ್ನಾಗಿದೆ. ತುಂಬ ಎರಡು ಇಲ್ಲೇ ನಿಮಗೆ ಕಾಣಿಸ್ತಾ ಇದೆ ಮೈಕ್ಸು, ಎರಡು ಮೈಕ್ ಇದೆ, ಒಂದು ರಿಸೀವರ್ ಅಂತಿದೆ. ಸೊ ರಿಸೀವರ್ ಅಂತ ಅನ್ನೋದು ಮೈಕು ಚೆನ್ನಾಗಿರುವಂಥ ನೋಡಿ, ಇದು ರಿಸೀವರ್ ಮೈಕು ಮತ್ತು ರಿಸೀವರ್ ಮತ್ತು ಎರಡು ಟ್ರಾನ್ಸ್ಮಿಟರ್. ಸೊ ಅಂದರೆ ಈಗ ನಮಗೆ ಇದು ಮೈಕು, ಇವುಗಳನ್ನು ಯೂಸ್ ಮಾಡ್ಕೊಂಡು ನೀವು ಬ್ಲಾಗ್ಸ್ ಮಾಡ್ಬೋದು ಅಥವಾ ಇಂಟರ್ವ್ಯೂಸ್ ಮಾಡ್ಬೋದು. ನಾನು ಕಲಾವಿದನಾಗಿ ಕಲಾವಿದರ ಇಂಟರ್ವ್ಯೂಸ್ ಇರ್ಬೋದು, ಕಲಾ ಗ್ಯಾಲರಿಗಳಲ್ಲಿ ಆಗ್ತಿರುವಂಥ ಎಕ್ಸಿಬಿಷನ್ಸ್ಗಳನ್ನು ನಿಮ್ಮ ಮುಂದೆ ತರುವಂಥಗೋಸ್ಕರ ಈ ಒಂದು ಮೈಕನ್ನು ನಾನು ಪರ್ಚೇಸ್ ಮಾಡಿದ್ದೀನಿ ಕೂಡ. ಸೊ ಈಗ ನಾನು ಮಾತಾಡ್ತಾ ಇದ್ದೀನಲ್ಲ, ವಿತೌಟ್ ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ಯಾವುದೇ ರೀತಿಯಾದ ಮೈಕ್ ಇಲ್ಲ, ಮೊಬೈಲ್ ಯಾವ್ದು ಮೈಕ್ ಇದೇನೋ ಅದೇ ಮೈಕ್ನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಒಂದು ಲೆಂತ್ ಆಗುತ್ತೆ, ಸ್ವಲ್ಪ ದಯವಿಟ್ಟು ಸಮಾಧಾನದಿಂದ ನೋಡಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇನ್ನೇನಕ್ಕೆ ತುಂಬ ಇದನ್ನೆಲ್ಲ ನೋಡಿದಾಗ ಸಡನ್ಲಿ ತುಂಬ ವಯರ್ಸ್ ಇದೆ, ಮೈಕ್ ಇದೆ, ತುಂಬ ಮಟೀರಿಯಲ್ಸ್ ಇದೆ ಅಂತ ಅನಿಸ್ತು. ನೋಡೋಣ, ಇದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಸೊ ನೋಡೋಣ, ಇವಾಗ ಕ್ಯಾಮ್ರಾನ ಉಲ್ಟಾ ಮಾಡ್ತೀನಿ, ಮಾಡಿದ್ಮೇಲೆ ಪ್ರತಿಯೊಂದು ಐಟಮ್ಸು ಏನು, ಅದ್ರದ್ದು ಏನು ಕೆಲಸ ಎಲ್ಲದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. Thank you. So ಇವಾಗ ಇಲ್ಲಿವರೆಗೂ ವಿಡಿಯೋನ ನೋಡ್ತಾ ಇದ್ದೀರಿ. ಇವಾಗ ಅದ್ರ ಕವರ್ ಬಾಕ್ಸ್ ನೋಡ್ತಾ ಇರ್ಬೋದು. ಈ Digitek ಅವರ DWM101 ಅನ್ನುವಂಥ ಮೈಕನ್ನು ನೋಡಿದ್ರಿ. ಅದರದ ಏನೇನು ಫೀಚರ್ಸ್ ಇದೆ, ಅದರೊಳಗೆ ಏನು ಎಕ್ವಿಪ್ಮೆಂಟ್ಸ್ ಇದೆ ಅನ್ನೋದು ನೋಡೋಣ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ transmitter, receiver, Widmark 2 1 with 2 cables, DSLR cable and monitoring ಅನ್ನುವಂಥ, ಮತ್ತು ಟೈಪ್ ಆಫ್ ಸಿ ಕೇಬಲ್ ಅನ್ನುವಂಥ ಕೇಬಲನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಗೊತ್ತಿರಲಿ, ಆ ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ಸು ಮತ್ತು ಅದರ ಡಿಸ್ಟೆನ್ಸು, ಬ್ಯಾಟ್ರಿ ಬ್ಯಾಕಪ್ ಇರ್ಬೋದು, ಚಾರ್ಜರ್ ಇರ್ಬೋದು, ಅದರ ರೇಟ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದು ತುಂಬ ಕಡಿಮೆ ಅನ್ಬೋದು ನಾನು, ಯಾಕಂದರೆ ನಮಗೆ ಬಿಗ್ನರ್ಸ್ಗೆ ಸ್ಟಾರ್ಟಿಂಗ್ ಸಮಯದಲ್ಲಿ ತುಂಬ ದುಡ್ಡು ಕೊಟ್ಟು ಒಳ್ಳೊಳ್ಳೆ ಮೈಕ್ ತೊಗೊಂಡು ಅನ್ನೋದಕ್ಕಿಂತ ಇದು ಒಂದೊಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ನಾ ಏನೇನು ಕೊಟ್ಟಿದ್ದಾರೆ ಫಸ್ಟ್ ನಾವು ಮೈಕ್ ಇದು ನೋಡ್ಬಿಡೋಣ. ಎರಡು ಇಲ್ಲಿ ನಿಮಗೆ ಕಾಣಿಸ್ತಾ ಇರಲಿ, ಇಲ್ಲಿ ಇದ್ರ ಬೆಳಗ್ಗೆ ಬರ್ಬಿಟ್ಟಿದ್ದಾರೆ ಟ್ರಾನ್ಸ್ಮಿಟರ್ ಎರಡು, ಒಂದು ರಿಸೀವರು ಅಂತ. ಇದು ರಿಸೀವರು ನಮಗೆ ಮೊಬೈಲ್ಗೆ ಕನೆಕ್ಟ್ ಮಾಡಿ ಸೊ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪವರ್ ಬಟನ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ಪವರ್ ಬಟನ್ ಆನ್ ಮಾಡ್ತೇನೆ. ಇದು ರಿಸೀವರ್ ಅನ್ನೋಂಥದ್ದು. ಸೊ ರಿಸೀವ್ ಮಾಡಿದಾಗ ನಿಮಗೆ ಇಲ್ಲಿ ಗ್ರೀನ್ ಬಟನ್ ಆನ್ ಆಗುತ್ತೆ, ಮತ್ತು ಮೈಕ್ ಆನ್ ಆಗುತ್ತೆ, ಬ್ಯಾಟ್ರಿ ಬ್ಯಾಕಪ್ ಕೂಡ ಇಲ್ಲಿ ಆನ್ ಆಗೋದು ಕಾಣಿಸ್ತಾ ಇದೆ. ಅದೇ ರೀತಿ ಇದು ರಿಸೀವರ್ ಮೈಕು, ಇದು ಅಲ್ಲ, ಇದು ಟ್ರಾನ್ಸ್ಮಿಟರ್ ಮೈಕು. ನಾವು ಈಗ ಯಾರು ಇಂಟರ್ವ್ಯೂ ಮಾಡಬೇಕಾದ್ರೆ ಅಥವಾ ದೂರದಲ್ಲಿ ಯಾರು ವ್ಯಕ್ತಿ ಇರ್ತಾರೆ ಅವರ ವ್ಯಕ್ತಿಯ ಕಾಲರ್ ಅಥವಾ ಕುತ್ತಿಗೆ ಪಟ್ಟಿಗೆಲ್ಲ ಹಾಕೊಳ್ಳುವಂಥದ್ದು. ಒಳ್ಳೆ ಸ್ಟೀಲ್ ಅಥವಾ ಮೆಟಲಿಕ್ ಇದನ್ನು ಬಳಸಿದರೆ, ಸ್ಟೀಲ್ ಅಲ್ಲ, ಲೈಕ್ ಫೈಬರ್ ಅನ್ನುವಂಥ ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ಇದು ಚಾರ್ಜರ್ ಪಾಯಿಂಟು, ಇದು ಇಕೋ ಮೋಡ್ ಪಾಯಿಂಟು. ಸೊ ಇದು ವಿಡ್ಮಫ್ ಅಂತ ಇದರೊಳಗೆ ಇದನ್ನು ತೋರಿ ಏನು ಹೇಳ್ತಾ ಹೋಗ್ತೀನಿ ಏನೇನೆಲ್ಲ ಇದಾವಂತ. ಇದು ಪವರ್ ಮತ್ತು ಸೌಂಡು ಮತ್ತು ಎಲ್ಲ ವಿಚಾರ. ಇದು ಒಳ್ಳೆ ಚೆನ್ನಾಗಿದೆ, ಒಂದು ಒಳ್ಳೆ ಕ್ವಾಲಿಟಿ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅನ್ಬೋದು. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ನಾನು ಅಮೆಜಾನ್ನಲ್ಲಿ ತೊಗೊಂಡಿರುವಂಥದ್ದು. ಇದ್ರದ್ದು ಮೇನ್ ಪ್ರೈಸ್ ಬಂದು 6000 ಸಮಥಿಂಗ್ ಇದೆ. ಬಟ್ ನನಗೆ ಅಮೆಜಾನ್ನಲ್ಲಿ ಕೇವಲ 4400ಗೆ ನಾನು ಇದನ್ನು ಪರ್ಚೇಸ್ ಮಾಡಿರುವಂಥದ್ದು. ತುಂಬ ಖುಷಿ ಅನ್ನಿಸ್ತು. ತುಂಬ ಸರ್ಚ್ ಮಾಡ್ತಾ ಇದ್ದೆ ನಾನು, ಒಳ್ಳೆ ಮೈಕು, ಒಂದೊಳ್ಳೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮೈಕ್ ಸಿಗಲಿ ಅಂತ. ಸೊ ನೆಕ್ಸ್ಟ್ ಹಾಗಾದರೆ ಈಗ ರಿಸೀವ್ ಇದನ್ನು ನಾನು ಟ್ರಾನ್ಸ್ಮಿಟರ್ನ ಕೂಡ ನಾನು ಆನ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಬೇಕು. ಇಲ್ಲಿ ಬಟನ್ ಕಾಣಿಸ್ತಾ ಇದ್ದಲ್ಲ, ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿದರೆ ಸಾಕು, ಈಗ ನಿಮಗೆ ಆನ್ ಆಗುತ್ತೆ. ಇಲ್ಲಿ ಗ್ರೀನ್ ಬಟನ್ ಆನ್ ಆಗ್ತಾ ಇದೆ. ನೆಕ್ಸ್ಟ್ ಈಗ ಕನೆಕ್ಟ್ ಮಾಡಬೇಕು ಅಂದಾಗ ಹೇಗೆಲ್ಲ ವರ್ಕ್ ಮಾಡುತ್ತೆ. ಇದು ಬ್ಯಾಟ್ರಿ ಬ್ಯಾಕಪ್. ಇದು ಇಲ್ಲಿ ನಿಮಗೆ ಇಲ್ಲಿ ನಾನು ಮೇಲೆ ಮೇಲೆ ಲೈಟ್ ಕಾಣಿಸ್ತಾ ಇದೆ ನೋಡಿ, ಲೈಟಾಗಿ ಬಟನ್ ಕಾಣಿಸ್ತಾ ಇದೆ ಇಕೋ ಅಂತ. ಸೊ ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ಈಗ ಕನೆಕ್ಟ್ ಆಗುತ್ತೆ. ಒಂದು ಬ್ಲೂ ಲೈಟ್ ಬರುತ್ತೆ. ನಾನು ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಎಕೋ ಮೋಡ್ ಅಂತ ಬಂತು. ಈಗ ಬ್ಲೂ ಇಲ್ಲ, ನಿಮಗೆ ಬ್ಲೂ ಮೈಕ್ ಆನ್ ಆಗಿದೆ. ಇವಾಗ ಮೈಕ್ ಆನ್ ಆಗಿದೆ. ನಾನು ರೆಕಾರ್ಡ್ ಮಾಡ್ತಾ ಇರೋದು ನಾರ್ಮಲ್, ಯಾವುದೇ ರೀತಿಯಾದಂಥ ಈಗ ಮೈಕಲ್ಲಿ ಮಾತಾಡ್ತಾ ಇದ್ದಿಲ್ಲ. ಕ್ಯಾಮ್ರಾದಲ್ಲಿರುವಂಥ ಮೈಕನ್ನೇ ನಾನು ಕ್ಯಾಮ್ರಾದಲ್ಲಿ ಏನು ರೆಕಾರ್ಡಿಂಗ್ ಆಗ್ತಾ ಇದ್ದೋ ಅದೇ ವಿಡಿಯೋನ ನಿಮಗೆ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನು ಮೈಕ್ ಹಾಕಿ ಹೊರಗಡೆ ಹೋಗಿ ನಾಯ್ಸ್ ಕ್ಯಾನ್ಸಲೇಷನ್ ಇರ್ಬೋದು, ಪ್ರತಿಯೊಂದು ಈ ಒಳ್ಳೆ ಬೆಸ್ಟ್ ಮೈಕ್ ಅಂತ ಹೇಳ್ಬೋದು. ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಇದನ್ನೇ ಯಾಕೆ ತೊಗೋಬೇಕು, ತೊಗೊಂಡೆ ಅನ್ನೋದನ್ನು ಕಾರಣ ಆದರೆ, ಈ ಹೊರಗಡೆ ಬ್ಲಾಗ್ ಮಾಡಬೇಕಾದ್ರೆ ಯಾವುದೇ ರೀತಿ ಗಾಳಿಯ ಸೌಂಡು, ಹೊರಗಡೆ ಮಾತಾಡೋ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅವುಗಳನ್ನು ಅವಾಯ್ಡ್ ಮಾಡಿ ನಮಗೆ ಒಳ್ಳೆ ಮೈಕ್ ರಿಸಲ್ಟ್ ಕೊಡುತ್ತೆ ಅನ್ನುವಂಥದ್ದು. ಸೊ ಅದಕ್ಕೆ ನೋಡ್ತಾ ಇದ್ದೀನಿ, ಇವಾಗ ತೊಗೊಂಡಿದ್ದೀನಿ, ಏನೇನೆಲ್ಲ ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ. ಏನೇನು ಕೊಟ್ಟಿದ್ದಾರೆ, ಇನ್ನೂ ತುಂಬ ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ, ವಯರ್ಸ್ ಕೊಟ್ಟಿದ್ದಾರೆ, ಕೇಬಲ್ಸ್ ಎಲ್ಲ ತುಂಬ ಇದೆ. ಇಲ್ಲಿ ನಾನು ಮೊದಲನೇದಾಗಿ ನೋಡೋದಾದರೆ ಎರಡು ಇದನ್ನು ಕೊಟ್ಟಿದ್ದಾರೆ, ಏರ್ ಬಡ್ಸ್ ಕೊಟ್ಟಿದ್ದಾರೆ. ಇದನ್ನು ನಾವು ಮಾನಿಟ್ರಿಂಗ್ ಮಾಡೋದಕ್ಕೆ, ಹೇಗೆಲ್ಲ ನಮ್ಮದು ರೆಕಾರ್ಡಿಂಗ್ ಆಗ್ತಾ ಇದೆ ಅನ್ನೋದನ್ನು ಕೇಳ್ಕೊಳ್ಳೋದಕ್ಕೆ ಇದು. ನೆಕ್ಸ್ಟ್ ಇಲ್ಲಿ 2 in 1 cable ಕೊಟ್ಟಿದ್ದಾರೆ ನೋಡಿ. ಇದು ಕೇಬಲ್ಲು, ನಾವು ಚಾರ್ಜರ್ ಇದಕ್ಕಿಂತ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಇದು ಚಾರ್ಜರ್ ಕೇಬಲ್ ಇದೆ. ಇಲ್ಲಿ ಪಾಯಿಂಟ್ ಇದೆ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಈ ಚಾರ್ಜರಿಂದ ಇಲ್ಲಿ ಸಿ ಪಿನ್ನಿಂದ ಈಗ ಚಾರ್ಜ್ ಮಾಡೋದಕ್ಕೆ. ಸೊ ನೀವು ರಿಸೀವರ್ನು ಕೂಡ ನೀವು ಚಾರ್ಜ್ ಮಾಡ್ಬೋದು ಅಥವಾ ಟ್ರಾನ್ಸ್ಮಿಟರ್ನು ಕೂಡ ಚಾರ್ಜ್ ಮಾಡ್ಬೋದು. ವಿಡಿಯೋ ಲೆಂತ್ ಆಗ್ತಿರುತ್ತೆ, ದಯವಿಟ್ಟು ಸಂಪೂರ್ಣವಾಗಿ ನೋಡಿ ಪ್ರಾರಂಭದಲ್ಲಿ, ಯಾಕಂದರೆ ನಾನೀಗ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಸ್ಪೀಡ್ ಸ್ಪೀಡಾಗಿ ಯಾವುದನ್ನು ಓಡಿಸಿ ಹೇಳೋದಂಥದ್ದಲ್ಲ, ಸಮಾಧಾನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾರೆಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀರಿ ಅಥವಾ ಏನು ಕೆಲಸ ಮಾಡ್ತಾ ಇದೆ, ಏನು ಚೆನ್ನಾಗಿದೆ ಅನ್ನೋದನ್ನು ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈಗ ಇದು ಚಾರ್ಜರ್ ಮೂಡುವ ಚಾರ್ಜರ್ ಅಂತೂ ಆಯಿತು. ಮತ್ತು ಇಲ್ಲಿ ಸಿ ಪಿನ್ನು ಮತ್ತು ಪಾಯಿಂಟ್ ಪಿನ್ ಇದೆ. ಇದು ನೀವು ಕ್ಯಾಮ್ರಾಗೆ ಕನೆಕ್ಟ್ ಮಾಡುವಂಥದ್ದು, ಇಲ್ಲಿ ಬರೆದಿರ್ತಾರೆ ಕ್ಯಾಮ್ರಾಗೆಲ್ಲ. ಇದು ಫೋನ್ಗೆ ಕನೆಕ್ಟ್ ಮಾಡುವಂಥದ್ದು. ಸೊ ನೆಕ್ಸ್ಟು ಇದು ಫೋನ್, ಇಲ್ಲಿ ನೀವು ಅದು ವೈರ್ ಮೇಲೆ ಬರೆದ್ಬಿಟ್ಟಿರ್ತಾರೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇದು ಫೋನ್ಗೆ ನಮಗೆ ನಾವು ಯಾವಾಗಲೂ ಸಿ ಪಿನ್ ಇದ್ದಿದ್ರೆ ಇದು ಸಿ ಪಿನ್ ಮೊಬೈಲ್ ಇದ್ದರೆ ಸಿ ಪಿನ್ ಕನೆಕ್ಟ್ ಮಾಡ್ಕೋಬೋದು. ಈಗ ಹಳೆ ಮೊಬೈಲ್ಗಳ ಇದು ಯೂಸ್ ಆಗ್ತೈತಿ. ಆ್ಯಂಡ್ then ಇದು ಗೊತ್ತಾಯಿತು. ಈಗ ಕೇಬಲ್ ಇದೆ. ಸೊ ಇದು ಕೂಡ ಒಳ್ಳೆ ಈ ಕೇಬಲ್ ಕೂಡ ಗೊತ್ತಾಗುತ್ತೆ ನಿಮಗೆ, ಸಿ ಪಿನ್ ಟು ಆ್ಯಪಲ್ ಮೊಬೈಲ್ಗಳಿಗೆ ಯೂಸ್ ಆಗುವಂಥ ಒಂದು ಪಿನ್ನು, ಆ್ಯಪಲ್ ಅಥವಾ ಒಳ್ಳೆ ಮೊಬೈಲ್ಗೆ ಕನೆಕ್ಟ್ ಮಾಡುವಂಥದ್ದು ಇದು.
ನೆಕ್ಸ್ಟು ವಿಡ್ಮಾಫ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಕೂಡ. ನೋಡೋಣ, ನಿಮ್ಮ ಮುಂದೆ ಓಪನ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ ಇವಾಗ. ಓಕೆ, ಓಪನ್ ಆಯಿತು, ಒಂದೊಳ್ಳೆ ಸ್ಮೂತಾಗಿದೆ. ಇದು ಹೊರಗಡೆ ನಾವು ವೆಹಿಕಲ್ಸ್ ಎಲ್ಲ ಸೌಂಡ್ ಬರ್ತಾೈತೆ, ಏನೋ ಇಂಟರ್ವ್ಯೂ ಮಾಡ್ತಾ ಇರ್ತೀವಿ, ಬ್ಲಾಗ್ಸ್ ಮಾಡ್ತಾ ಇರ್ತೀವಿ, ಅವಾಗೆಲ್ಲ ಆಗುವಾಗ ಸೊ ನಾವು ಜಸ್ಟು ಟ್ರಾನ್ಸ್ಫಾರ್ಮೇಟರ್ಗೆ ಇಲ್ಲೊಂದು ಮಾರ್ಕ್ ಇದೆ ನೋಡಿ, ಇಲ್ಲಿ ಮಾರ್ಕ್ ಕಾಣಿಸ್ತಾ ಇದೆ ಅನ್ಕೋತೀನಿ ತಮಗೆ. ಸೊ ಇಲ್ಲಿ ಜಸ್ಟ್ ಲಾಕ್ ಮಾಡ್ಬೇಕು. ಇದು ಲಾಕ್ ಮಾಡೋದು ಹೇಗೆ ಅಂತ ತುಂಬ ಲೆಂತ್ ವಿಡಿಯೋ ಆಗುತ್ತೆ. ನಾನು ಟ್ರೈ ಮಾಡ್ತಿದ್ದೀನಿ ಕಡಿಮೆ ವಿಡಿಯೋದು ಮಾಡೋದಕ್ಕೆ. ಸೊ ಇದೀಗ ಆಯಿತು, ಈಗ ಲಾಕ್ ಆಯಿತು. ಈಗ ಜಸ್ಟ್ ಈಗ ಆನ್ ಆಗಿದೆ, ಮೈಕ್ ಆನ್ ಆಗಿದೆ. ಬಟ್ ಮೊಬೈಲ್ಗೆ ರಿಸೀವರ್ ಆಗಿ ಕನೆಕ್ಟ್ ಮಾಡಿಲ್ಲ, ನಾನು ಮೊಬೈಲ್ಗೆ ಕನೆಕ್ಟ್ ಮಾಡಿಲ್ಲ, ಜಸ್ಟ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ತಮಗೂ ಕೂಡ. ಇನ್ನೂ ಎರಡು ಕೇಬಲ್ ಇದೆ, ಯಾವ ಎರಡು ಕೇಬಲ್ಗಳು ಏನು ಅಂತ ನೋಡ್ಬಿಡೋಣ, ತಡ ಮಾಡೋದು ಬೇಡ. ಸೊ ಈ ಕೇಬಲ್ ಬಂದ್ಬಿಟ್ಟು ನಿಮಗೆ ಕ್ಯಾಮ್ರಾ ನೋಡಲಿ, ಕ್ಯಾಮ್ರಾ ಕೇಬಲು, ಕ್ಯಾಮ್ರಾಕ್ಕೂ ನೀವು ಇದನ್ನು ಕನೆಕ್ಟ್ ಮಾಡ್ಕೋಬೋದು, then ಇದನ್ನು ರಿಸೀವರ್ ಕೂಡ ಹಾಕೋಬೋದು. ಆ್ಯಂಡ್ then receiver ಆಯಿತು, ಮಾನಿಟರ್ ಆಯಿತು. ನೆಕ್ಸ್ಟ್ ಇನ್ನೊಂದಿದೆ, ಇದೆ ನೋಡಿ, ನಿಮಗೆ ಗೊತ್ತಾಗ್ತದೆ CPN to CPN ಅಂತ ಹೇಳಿ. ಸೊ ನಿಮಗೆ ಯಾವುದು ಪಿನ್ನು ನಿಮಗೆ ಮೊಬೈಲಿಗೆ ಆದರೆ ಮೊಬೈಲ್, ಅಥವಾ ಕ್ಯಾಮ್ರಾಕ್ಕಾದರೆ ಕ್ಯಾಮ್ರಾಕ್ಕೆ ಎಲ್ಲ ರೀತಿಯಾದ ವೆರಿ ಬೆಸ್ಟ್ ಎಕ್ವಿಪ್ಮೆಂಟ್ಸನ್ನು ಕೊಟ್ಟಿದ್ದಾರೆ ಇವರು ಕೂಡ. ಎಲ್ಲ ರೀತಿಯೊಳಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ರೀತಿಯೊಳಗೆ ಅದು ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಇದು 4400 ನಾನು ತೊಗೊಂಡಿರುವಂಥದ್ದು. ಇದು ಒರಿಜಿನಲ್ ಬೆಲೆ ಬಂದ್ಬಿಟ್ಟು ಇದು. ಮತ್ತು ಇದ್ರದ್ದು ಏನು ಮಾನಿಟ್ರಿ ಏನೇನು ಮಾಡಬೇಕಂತ ಇದ್ರೊಳಗೆ ಯಾವ್ಯಾವ ರೀತಿ ಯೂಸ್ ಮಾಡಬೇಕು ಅನ್ನುವಂಥದ್ದು ಒಂದು ಪೇಪರ್ ಇದು ಮಾಡಿದ್ದಾರೆ, ಕೊಟ್ಟಿದ್ದಾರೆ, ಅದರ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವು ನೋಡಿಕೊಂಡು ಮಾಡ್ಕೋಬೋದು. ಸೊ ಅನ್ಕೋತೀನಿ, ಇನ್ನೂ ನೋಡೋಣ. ಇದು ಬೇಕಾದ್ರೆ ಇದನ್ನು ಸ್ಕ್ಯಾನ್ ಮಾಡಿಕೊಂಡು ಕೂಡ ನೀವು ಇನ್ಫಾರ್ಮೇಷನ್ ತೊಗೋಬೋದು. ತುಂಬ ಲೆಂತ್ ವಿಡಿಯೋ ಆಗ್ತಾಯಿದೆ, ಆದಷ್ಟು ಸಾಧ್ಯವಾದಷ್ಟು ನಿಮಗೆ ಹೇಳ್ತಾ ಇದ್ದೀನಿ. ನೋಡೋಣ ಇದು ಹೇಗೆಲ್ಲ ವರ್ಕ್ ಮಾಡುತ್ತೆ ಅನ್ನೋದನ್ನು. ಇದೇ ಮೈಕಲ್ಲಿ ನಾನು ಈಗ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ಈಗ ಮಾತಾಡಿರುವಂಥದ್ದು ವಿತೌಟ್ ಯಾವುದೇ ಮೈಕನ್ನು ಯೂಸ್ ಮಾಡ್ದೇ ಮಾಡಿದ್ದೀನಿ. ಇದನ್ನು ನಾನೀಗ ಮೊಬೈಲಿಗೆ ಕನೆಕ್ಟ್ ಮಾಡಿ ತಮ್ಮ ಮುಂದೆ ವಾಯ್ಸ್ ಯಾವ ರೀತಿ ಬರುತ್ತೆ ಮತ್ತು ನಾನು ವಾಯ್ಸ್ ಕ್ಯಾನ್ಸಲೇಷನ್ ಮಾಡಿ ತೋರಿಸ್ತೀನಿ, ಇಕೋ ಮೋಡ್ ಆಗಿ ತೋರಿಸ್ತೀನಿ, ಪ್ರತಿ ಒಂದು ಆಪ್ಷನ್ ಕೂಡ ನಾನು ತೋರಿಸ್ತೀನಿ. ಸಾಧ್ಯವಾದಷ್ಟು ನೋಡಿ ಈ ಮಾಹಿತಿಯನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆ, ಯಾರ್ಯಾರು ಬಿಗ್ನರ್ಸ್ ಅಥವಾ YouTube ಬ್ಲಾಗ್ಸ್ ಮಾಡೋರು, ಒಳ್ಳೆ ಸೌಂಡ್ ರೆಕಾರ್ಡಿಂಗ್ ಬೇಕು, ವಾಯ್ಸನ್ನ ಮಾಡ್ಯುಲೇಷನ್ ಮಾಡೋರು, ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಸೊ ಈಗ ನೋಡೋಣ. ಸೊ ಇಲ್ಲಿ ಕ್ಲಿಪ್ ಇರ್ಬೋದು, ಒಳ್ಳೆ ಬಾಡಿ ಇದ್ರದ್ದು ಮೈಕ್ ಮತ್ತು ರಿಸೀವರ್ದು ಟ್ರಾನ್ಸ್ಮಿಟರ್ ಬಾಡಿ ಮಾತ್ರ ಸಖತ್ತಾಗಿದೆ, ಏನೂ ಹಾಳಾಗೋಲ್ಲ. ಇದು ಚಾರ್ಜರ್ ಕೂಡ ಇದೆ, ಇದ್ರ ಚಾರ್ಜ್ ಪಾಯಿಂಟ್ ಇದೆ, ಇದು ಚಾರ್ಜ್ ಕೂಡ ಮಾಡ್ಕೋಬೋದು. ಸೊ ಪ್ಲಸ್ ಪಾಯಿಂಟ್ಸ್ ತುಂಬಾ ಇದೆ. ಒಂದು ಒಳ್ಳೆ ಲೋವೆಸ್ಟ್ ಪ್ರೈಸಲ್ಲಿ 4400 ಅಂತ ಬಿಗ್ನರ್ಸ್ ಇರೋದ್ರಿಂದ ನಾನು ಯೂಸ್ ಮಾಡೋದಕ್ಕೆ ನಾನು ಸಜೆಸ್ಟ್ ಮಾಡ್ತೇನೆ. ಸೊ ನನಗೂ ಖುಷಿ ಅನ್ನಿಸ್ತು, ಚೆನ್ನಾಗಿ ಇದೆ ಅಂತ ಹೇಳಬಲ್ಲೆ. ಸೊ ನೋಡೋಣ, ಈ ವಿಡಿಯೋನ ಇನ್ನೂ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ಈ ಮೈಕ್
ಈಗ ನೋಡ್ತಾ ಇದ್ದೀರಾ ವಿತೌಟ್ ಮೈಕು. ಇವಾಗ ನನ್ನ ಕಡೆಗಿದೆ Digitek ಅವರ DW1M101 ಎನ್ನುವಂಥ ಒಂದು. ಈಗ ಇದನ್ನು ಅನ್ಬಾಕ್ಸ್ ಮಾಡೀನಿ, ಇದನ್ನು ಮೈಕ್ ಟೆಸ್ಟ್ ಮಾಡ್ತಾ ಇದ್ದೀನಿ. ಈಗ ವಾಯ್ಸ್ ಕೇಳಿಸ್ತಾ ಇದೆ ನಿಮಗೆ. ಈಗ ಮೈಕ್ನ ಹಾಕಿ ಟೆಸ್ಟ್ ಮಾಡೋಣ ಬನ್ನಿ, ಹಾಗಾದರೆ ಟೆಸ್ಟ್ ಮಾಡೋಣ. ಬಂದ್ ಮಾಡಿ.
ನೋಡಿ, ಇವಾಗ ನಾನು ಮಾತಾಡ್ತಾ ಇರುವಂಥದ್ದು ನಿಮಗೆ ಈ ಮೈಕಲ್ಲಿ Digitek DWM101 ಮೈಕಿಂದ ಮಾತಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಮಾತಾಡ್ತಿರ್ಬೇಕಾದ್ರೆ ಹೊರಗಡೆ ಸೌಂಡ್ ಎಲ್ಲ ಕೇಳಿಸ್ತಾ ಇದೆ ನಿಮಗೆ. ಇಷ್ಟೊತ್ತು ವಿಡಿಯೋ ನೋಡಿದರೆ ಅದು ಯಾವುದೇ ರೀತಿ ಯಾವುದು ಮೈಕನ್ನು ಯೂಸ್ ಮಾಡಿಲ್ಲ. ಇವಾಗ ನಾನು ಮೈಕ್ ಕನೆಕ್ಟ್ ಮಾಡಿದ್ದೀನಿ. ಇವಾಗ ನಿಮಗೆ ಈ ಸೌಂಡ್ ಕೂಡ ಗೊತ್ತಾಗ್ತಾ ಇರುತ್ತೆ. ಈ ಮೈಕನ್ನ ನಾನು ಯೂಸ್ ಮಾಡೋ ರೀತಿ ಇಲ್ಲಿ ಕಾಲರ್ ಹಾಕ್ಕೋಬೋದು, ಅಥವಾ ನಿಮಗೆ ಬೇರೆ ರೀತಿಯ ಕೈ ಹ್ಯಾಂಡಲ್ ಹಿಡ್ಕೊಂಡು ಕೂಡ ನೀವು ರೆಕಾರ್ಡಿಂಗ್ ಮಾಡ್ಬೋದು. ಆದರೆ ಇವಾಗ ನಾನು ಈಗ ಹೊರಗಡೆ ಬರೋ ಸೌಂಡಿಗೆ ನಿಮ್ಗೆ ವೆಹಿಕಲ್ಸ್ ಸೌಂಡ್ ಕೂಡ ಬರ್ತಾ ಇದೆ. ಈಗ ಇದರ ಒಂದು ಡಿಸ್ಟೆನ್ಸಿಂದ ನಾವು ಎಲ್ಲಿಂದವರೆಗೂ ಆಲ್ಮೋಸ್ಟು ಒಂದು 100 ಮೀಟರ್ ಅಂತ ಹೇಳ್ತಾ ಇದ್ದಾರೆ ಕಂಪ್ನಿಯವರು, ಒಂದು 30 ಮೀಟರ್ವರೆಗೂ ನಾವು ಹೋಗ್ಬೋದು. ಈಗ ನಾನು ಕೇಳಿಸ್ತಾ ಇದೆ ನಿಮಗೆ ಹೊರಗಡೆ ಸೌಂಡ್ ಬರಬಾರ್ದು ಅಂದರೆ ಇಲ್ಲಿ ಇದರಲ್ಲಿ ಒಂದು ಆಪ್ಷನ್ ಇದೆ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಅಂತಂದು. ಹೊರಗಡೆ ಬರ್ತಾ ಇರೋ ಸೌಂಡ್ ಕೂಡ ಕಡಿಮೆ ಆಗಬೇಕು ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಅಂತ ಒಂದು ಆಪ್ಷನ್ ಇರುತ್ತೆ. ಈಗ ನಾಯ್ಸ್ ಕ್ಯಾನ್ಸಲ್ ಅಂದರೆ ಈ ಹೊರಗಡೆ ಗಾಳಿ ಸೌಂಡ್ ಕಡಿಮೆ ಆಗುತ್ತೆ ನಾನು ಕ್ಲಿಕ್ ಮಾಡಿದಾಗ. ಇಷ್ಟೊತ್ತವರೆಗೂ ನೀವು ನಾನು ಮಾತಾಡೋದಿರ್ಬೇಕಾದ್ರೆ ಗಾಳಿ ಸೌಂಡ್ ಬರ್ತಾ ಇತ್ತು. ಇವಾಗ ನೋಡಿ ಯಾವುದೇ ರೀತಿಯ ವೆಹಿಕಲ್ ಸೌಂಡ್ ಮತ್ತು ಗಾಳಿ ಸೌಂಡ್ ಕಡಿಮೆ ಆಗುತ್ತೆ, ವಾಯ್ಸ್ ಕೂಡ ಕ್ಲಿಯರ್ ಕೇಳಿಸ್ತಾ ಇರುತ್ತೆ. ಇದು ಎಲ್ಲಿವರೆಗೂ ಬರುತ್ತೆ ಅನ್ನೋದನ್ನ ನೋಡೋಣ. ಮಿನಿಮಮ್ ಅವ್ರ ಒಂದು 100 ಮೀಟರ್ ಕೂಡ ಬರುತ್ತೆ ಅಂತ ಇದ್ರೆ ನಾನು ಹೋಗ್ತಾ ಇದ್ದೀನಿ. ಸುಮಾರು ಒಂದು 15 ಮೀಟರ್ಸ್ ನಾನು ಬಂದಿದ್ದೀನಿ ಇವಾಗ. ಸೊ 30 ಒಂದು 40-50 ಮೀಟರ್ಸ್ವರೆಗೂ ನೋಡೋಣ. ಸೊ ಇವಾಗ ಎಲ್ಲರಿಗೂ ಕೇಳಿಸ್ತಾ ಇದೆ ಅಂತ ನಿಮ್ಗೆ ವಾಯ್ಸು ಕೇಳಿಸ್ತಾ ಇದೆ, ಇಲ್ಲಿವರೆಗೂ ಕೇಳಿಸ್ತಾ ಇದೆಯಪ್ಪ ಅಂದರೆ ಓಕೆ. ಸೊ ಇವಾಗ ನೋಡಿ ಇಲ್ಲಿವರೆಗೂ ಕೇಳಿಸ್ತಾ ಇದೆ. ಸೊ ಇವಾಗ ಕೇಳಿಸ್ತಾ ಇದೆ ಅಂದರೆ ಇದರಲ್ಲಿ ಇನ್ನೊಂದು ನಾಯ್ಸ್ ಕ್ಯಾನ್ಸಲೇಷನ್ ಆಯ್ತು. ಇವಾಗ ಎಕೋ ಮೋಡಲ್ಲಿದೆ. ಎಕೋ ಮೋಡು ಕೂಡ ನಾನು ಆನ್ ಮಾಡ್ತೀನಿ. ಈಗ ನನ್ನ ಧ್ವನಿ ಡಬಲ್ ಡಬಲ್ ಕೇಳಿಸುತ್ತೆ ನಿಮಗೆ. ನೋಡೋಣ, ಆನ್ ಮಾಡೋಣ ಹಾಗಾದರೆ. ಇವಾಗ ನೋಡಿ ನನ್ನ ಧ್ವನಿ ತುಂಬ ಎಕೋ ಮೋಡಲ್ಲಿ ಕೇಳಿಸುತ್ತೆ. ಈಗ ಗಾಡಿಗಳಲ್ಲಿ ಹೋಗ್ತಾ ಇದೆ, ಅದು ಕೂಡ ಸೌಂಡ್ಗಳು ಕೇಳಿಸ್ತಾ ಇರ್ಬೋದು ನಿಮಗೆ. ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಮತ್ತೆ ಈಗ ನಾನು ಎಕೋ ಮೋಡಲ್ಲಿದ್ದಾಗ ಕೂಡ ನಾಯ್ಸ್ ಕ್ಯಾನ್ಸಲೇಷನ್ ಕೂಡ ಮಾಡ್ಬೋದು. ಹಲವಾರು ಫೀಚರ್ಸ್ ಇದೆ ಈ ಮೈಕ್ನ ವಿಶೇಷತೆ. ಸೊ ನೋಡಿ, ಇಲ್ಲಿವರೆಗೂ ಎಷ್ಟು ದೂರ ಹೋದೆ ಅಲ್ಲಿವರೆಗಾದ್ರೂ ಕೂಡ ನಿಮಗೆ ಈ ಧ್ವನಿಗಳು ಕೇಳಿಸ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಶೇಷತೆಯೊಳಗೆ ಕಲೆ ಕಲಾವಿದರ ಕಲಾ ಸಾಮಗ್ರಿಗಳ ಬಗ್ಗೆ ಇರ್ಬೋದು, ಈ ಥರದ ವಿಡಿಯೋಗಳನ್ನು ಅಥವಾ ಕಲಾವಿದರ ಪರಿಚಯವನ್ನು ಮಾಡೋದಕ್ಕೆ ಈ ಮೈಕನ್ನು ನಾನು ಪರಿಚಯ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಮತ್ತೊಂದು ವಿಡಿಯೋಗೆ ಮತ್ತೊಂದು ವಿಶೇಷ ಜೊತೆಗೆ ನಿಮ್ಮ ಜೊತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು, thank you.